ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ಒಂದು ಹುಲ್ ಸಿಕ್ಕರೆ ಬಿಡಬೇಡಿ, ಇದು ನಿಮ್ ಬಳಿ ಇದ್ರೆ ಸಾಕು, ಜನ ನೀವು ಹೇಳ್ದಂತೆ ಕೇಳ್ತಾರೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಿಂದೂ ಧರ್ಮದಲ್ಲಿ ಪವಿತ್ರವಾದ ಗಿಡಗಳಲ್ಲಿ ತುಳಸಿಗೆ ಹೇಗೆ ಉನ್ನತ ಸ್ಥಾನ ಇದೆಯೋ ಹಾಗೇನೆ ನಾವು ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಹೊರಟಿರೋ ಈ ಚಮತ್ಕಾರಿ ಹುಲ್ಲು ಕೂಡ ಉನ್ನತ ಸ್ಥಾನದಲ್ಲಿದೆ. ಈ ಪವಿತ್ರ ಹುಲ್ಲು ಮಾತ್ರ ಈ ಭಗವಂತನಿಗೆ ಅತ್ಯಂತ ಪ್ರಿಯ. ಈ ಹುಲ್ಲು ಸಿಕ್ಕರೆ ಮಾತ್ರ ಬಿಡ್ಲೇಬೇಡಿ, ಕೋಟ್ಯಾಧೀಶ್ವರರಾಗ್ತೀರಾ. ನಿಮ್ಮ ಜೀವನಕ್ಕೆ ಬಂದ ಕಷ್ಟಗಳೆಲ್ಲವೂ ಕೂಡ ಕಳೆಯುವಂತಹ ಶಕ್ತಿ ಈ ಹುಲ್ಲಿಗಿದೆ ಅನ್ನೋ ಅತಿ ಪುರಾತನ ರಹಸ್ಯ ನಿಮ್ಮ ಮುಂದೆ ಈ ವಿಡಿಯೋದಲ್ಲಿ ತಂದಿದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡಿದ್ರೆ ಜೀವನದ ಅತಿದೊಡ್ಡ ರಹಸ್ಯವನ್ನ ಮಿಸ್ ಮಾಡ್ಕೊಳ್ತೀರಾ. ದೇವರನ್ನ ಆಕರ್ಷಿಸುವಂತಹ ಸಾಮರ್ಥ್ಯವನ್ನ ಹೊಂದಿರೋ ಈ ಹುಲ್ಲನ್ನ ಈ ದೇವರಿಗೆ ಅರ್ಪಿಸಲಾಗುತ್ತೆ. ಎಳಸು ಚಿಗುರುಗಳನ್ನ ಹೊಂದಿರೋ ಈ ಹುಲ್ಲನ್ನ ದೇವತಾ ಕಾರ್ಯದಲ್ಲಿ ಬಳಸಲಾಗುತ್ತೆ. ಈ ಚಿಗುರುಗಳು ತಮ್ಮ ಎಲೆಗಳ ಮೇಲೆ ಬಿದ್ದ ಇಬ್ಬನಿಗಳಲ್ಲಿರೋ ಪಾಸಿಟಿವ್ ತತ್ವವನ್ನ ಹೀರ್ಕೊಳ್ಳೋ ಸಾಮರ್ಥ್ಯವನ್ನ ಹೊಂದಿದೆ. ಹಾಗಾಗಿ ಇದನ್ನ ಪೂಜೆಯಲ್ಲಿ ಬಳಸೋದ್ರಿಂದ ನಿಮಗೆ ಹೆಚ್ಚಿನ ಪ್ರಯೋಜನವನ್ನ ನೀಡುತ್ತೆ. ಇದು ಬೇರೆ ಯಾವ ಹುಲ್ಲು ಅಲ್ಲ, ಅದೇ ಗರಿಕೆ. ಗರಿಕೆಗೆ ಮಾತ್ರ ಅಷ್ಟು ಶಕ್ತಿ ಇದೆ ಅನ್ನೋದ್ರ ಹಿಂದೆ ಒಂದು ಕಥೆ ಇದೆ. ಅದನ್ನ ನೀವು ಕೇಳಲೇಬೇಕು. ಅಂದಾಗ ಮಾತ್ರ ಅದರ ಪವರ್ ನಿಮ್ಗೆ ಅರ್ಥವಾಗುತ್ತೆ. ಒಮ್ಮೆ ಅನಲಾಸುರ ಅನ್ನೋ ರಾಕ್ಷಸನು ಸ್ವರ್ಗದಲ್ಲಿ ಅಲ್ಲೋಲ ಕಲ್ಲೋಲವನ್ನುಂಟು ಮಾಡ್ತಾನೆ. ತನ್ನ ದಾರಿಯಲ್ಲಿ ಎದುರಾಗೋ ಎಲ್ಲರನ್ನೂ ಕೂಡ ಕಣ್ಣಿನಿಂದ ಬರುವ ಬೆಂಕಿಯಿಂದ ಸುಟ್ಹಾಕ್ತಿದ್ದ. ಆಗ ದೇವತೆಗಳು ಗಣೇಶನ ಸಹಾಯದ ಮೊರೆ ಹೋದ್ರು. ಗಣೇಶ ಹಾಗೂ ಅನಲಾಸುರನ ಮಧ್ಯೆ ಯುದ್ಧ ನಡೆದಾಗ ಅನಲಾಸುರನು ಬೆಂಕಿಯುಂಡೆಗಳನ್ನ ಗಣೇಶನ ಮೇಲೆ ಎಸಿತಾನೆ. ಆಗ ಕೋಪದಿಂದ ಗಣೇಶನು ಅಸುರನನ್ನ ಸಂಹಾರ ಮಾಡೋದಕ್ಕೆ ವಿರಾಟ್ ರೂಪ ತಾಳಿ ಅನಲಾಸುರನನ್ನ ನುಂಗಿಬಿಡ್ತಾನೆ. ಇದರಿಂದಾಗಿ ಗಣೇಶನ ದೇಹದಲ್ಲಿ ಉಷ್ಣಾಂಶವು ಅಧಿಕವಾಗಿ ಹೊಟ್ಟೆ ಊದ್ಕೊಂಡ್ಬಿಡುತ್ತೆ. ದೇಹದ ಉಷ್ಣಾಂಶದಿಂದ ದೇಹಾಲಸ್ಯದಿಂದ ಸುಧಾರಿಸ್ಕೊಳ್ಳೋದಕ್ಕೆ ಗಣೇಶನು ಹರಸಾಹಸ ಪಡ್ತಿದ್ದ. ದೇವತೆಗಳಾದ ಚಂದ್ರ, ವಿಷ್ಣು, ಶಿವ ಗಣೇಶನ ನೋವು ಕಡಿಮೆ ಮಾಡೋದಕ್ಕೆ ನಾನಾ ಉಪಾಯಗಳನ್ನ ಮಾಡಿದ್ರೂ ಗಣೇಶನಿಗೆ ಹೊಟ್ಟೆ ನೋವು ಕಡಿಮೆಯಾಗ್ಲಿಲ್ಲ.
ಕೊನೆಗೆ ಋಷಿಮುನಿಗಳು ಇಪ್ಪತ್ತೊಂದು ಗರಿಕೆಯನ್ನ ಗಣೇಶನ ತಲೆಯ ಮೇಲಿಡ್ತಾರೆ. ಆಗ ಗಣೇಶನ ದೇಹದ ಉಷ್ಣಾಂಶವೆಲ್ಲವೂ ಆವಿಯಾಗಿ ನೋವು ಕಡಿಮೆಯಾಗಿ ಗಣೇಶನು ಗುಣಮುಖನಾಗ್ತಾನೆ. ಅಂದಿನಿಂದ ಯಾರು ನನಗೆ ಗರಿಕೆಯನ್ನ ಅರ್ಪಿಸ್ತಾರೋ ಅವರ ಮೇಲೆ ಸದಾ ನನ್ನ ಆಶೀರ್ವಾದವಿರುತ್ತೆ ಅಂತ ಭಗವಾನ್ ಗಣೇಶ ಹೇಳ್ತಾನೆ. ಹಾಗಾಗಿ ಗಣೇಶನಿಗೆ ಗರಿಕೆಯನ್ನ ಅರ್ಪಿಸಿದ್ರೆ ಒಳ್ಳೇದು ಅನ್ನೋ ನಂಬಿಕೆ ಬೆಳೆದು ಬಂದಿದೆ. ಹಾಗಾಗಿ ಈ ಗರಿಕೆ ಹುಲ್ಲಿಗೆ ಅಮೃತದಂಥ ಶಕ್ತಿ ಇದೆ. ಇನ್ನು ಗರಿಕೆಯಿಂದ ಜೀವನಕ್ಕೆ ಬಂದ ಕಷ್ಟಗಳನ್ನ ಹೇಗೆ ಮಂಜಿನಂತೆ ಕರಗಿಸಬಹುದು ಅನ್ನೋ ರಹಸ್ಯ ಹೇಳ್ತೀವಿ ನೋಡಿ. ಅಲ್ಲದೆ ಗರಿಕೆ ಹುಲ್ಲಿನಿಂದ ಕೆಲ ಉಪಾಯಗಳನ್ನ ಮಾಡ್ಕೊಳ್ಳೋದ್ರಿಂದ ನೀವು ಶ್ರೀಮಂತರಾಗೋದ್ರಿಂದ ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಗರಿಕೆಯನ್ನ ಗಣೇಶನಿಗೆ ಅರ್ಪಿಸುವಾಗ ಮೂರು ಅಥವಾ ಐದು ಎಳೆಯನ್ನ ಹೊಂದಿರಬೇಕು. ಗರಿಕೆಯ ಮಧ್ಯದ ಎಸಳು ಗಣೇಶನನ್ನ ಆಕರ್ಷಿಸಿದ್ರೆ ಇತರೆ ಎರಡು ಎಸಳು ಶಿವ ಹಾಗೂ ಶಕ್ತಿಯನ್ನ ಆಕರ್ಷಿಸುತ್ತೆ. ಗಣೇಶನಿಗೆ ಇಪ್ಪತ್ತೊಂದು ಗರಿಕೆಯನ್ನ ಅರ್ಪಿಸೋದು ಕಡ್ಡಾಯ. ಈ ಇಪ್ಪತ್ತೊಂದು ಗರಿಕೆಯನ್ನ ಕಟ್ಟಿ ನೀರಿನಲ್ಲಿ ಅದ್ದಿದ ನಂತರ ಗಣೇಶನಿಗೆ ಅರ್ಪಿಸಬೇಕು. ಗಣೇಶನನ್ನ ಗರಿಕೆಯಿಂದ ಅಲಂಕರಿಸುವಾಗ ಮುಖವನ್ನ ಹೊರತುಪಡಿಸಿ ಇತರೆ ಭಾಗವನ್ನ ಗರಿಕೆಯಿಂದ ಮುಚ್ಚಬೇಕು. ಮೊದಲು ಪಾದವನ್ನ ಮುಚ್ಚಿ ನಂತರ ಇತರೆ ಭಾಗವನ್ನ ಗರಿಕೆಯಿಂದ ಅಲಂಕರಿಸ್ತಾ ಬರಬೇಕು. ದೇವತಾ ವಿಗ್ರಹಗಳ ಪವಿತ್ರವಾದ ಪಾದವು ಹೆಚ್ಚಿನ ಪ್ರಮಾಣದ ದೇವತಾ ತತ್ವವನ್ನ ಹೊರಸೂಸೋದ್ರಿಂದ ಆರಂಭದಲ್ಲೇ ಪಾದಗಳಿಗೆ ಗರಿಕೆಯನ್ನ ಅರ್ಪಿಸೋದ್ರಿಂದ ಹೆಚ್ಚಿನ ಗಣೇಶ ತತ್ವವನ್ನ ಆಕರ್ಷಿಸುತ್ತೆ. ಈ ತತ್ವವು ಗರಿಕೆಗೆ ವರ್ಗಾವಣೆಯಾಗುತ್ತೆ. ಗರಿಕೆಯಲ್ಲಿ ಸೇರೋ ಗಣೇಶನ ನಿರ್ಗುಣ ಆವರ್ತನಗಳು ವಿಗ್ರಹದಲ್ಲಿ ಆಕರ್ಷಿತವಾಗಿ ನಂತರ ವಿಗ್ರಹದಲ್ಲಿ ಸಗುಣ ಆವರ್ತನವಾಗಿ ಪರಿವರ್ತನೆಯಾಗುತ್ತೆ. ನಂತರ ಅವು ವಿಗ್ರಹದ ಮೂಲಕ ಹೊರಸೂಸುತ್ತೆ. ಹೀಗಾಗಿ ಗಣೇಶ ವಿಗ್ರಹವನ್ನ ಆರಾಧಿಸೋ ಆರಾಧಕನಿಗೆ ಹೆಚ್ಚಿನ ಲಾಭ ಉಂಟಾಗುತ್ತೆ. ಗರಿಕೆಯ ಮೂಲಕ ದೇವತಾ ತತ್ವಗಳು ಹೊರಸೂಸೋದ್ರಿಂದಾಗಿ ಸುತ್ತಮುತ್ತಲೂ ರಜೋ ಹಾಗೂ ತಮೋಗುಣಗಳ ಪ್ರತಿಕೂಲ ಪ್ರಭಾವ ಕಡಿಮೆಯಾಗುತ್ತೆ. ನಕಾರಾತ್ಮಕ ಶಕ್ತಿಗಳಿಂದ ಬಳಲ್ತಿರೋ ವ್ಯಕ್ತಿಯು ಈ ಗರಿಕೆಯ ಸಂಪರ್ಕಕ್ಕೆ ಬಂದಾಗ ಹೆಚ್ಚು ಧನಾತ್ಮಕ ಕಂಪನ ಉಂಟಾಗಿ ಒತ್ತಡಗಳು ನಿವಾರಣೆಯಾಗುತ್ತೆ. ರಾಹುಗ್ರಹದಿಂದ ಉಂಟಾಗೋ ಗ್ರಹದೋಷವನ್ನ ಪರಿಹರಿಸಿಕೊಳ್ಳೋಕೆ ಗರಿಕೆಯನ್ನ ಪೂಜಿಸಬೇಕು ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲದೆ ಕಲ್ಪವೃಕ್ಷವನ್ನ ಪೂಜಿಸೋದ್ರಿಂದಲೂ ಸಹ ರಾಹುಗ್ರಹದಿಂದ ಉಂಟಾಗೋ ಕೆಟ್ಟ ಪರಿಣಾಮಗಳು ತಗ್ಗುತ್ವೆ ಅಂತ ಹೇಳಲಾಗುತ್ತೆ. ಗರಿಕೆ ಗಣೇಶನಿಗೆ ತುಂಬಾ ಪ್ರಿಯ. ಮನೆಯಲ್ಲಿ ಇದನ್ನ ನೆಟ್ರೆ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಪ್ರತಿದಿನ ಗರಿಕೆಗೆ ನೀರನ್ನ ಅರ್ಪಿಸಿ ಗಣೇಶನಿಗೆ ಅರ್ಪಿಸೋದ್ರಿಂದ ಅದೃಷ್ಟವು ಬದಲಾಗುತ್ತೆ ಅಂತ ಹೇಳಲಾಗುತ್ತೆ. ಶ್ರೀ ಗಣಪತಿಗೆ ಅರ್ಪಿಸೋ ಗರಿಕೆ ಕೋಮಲವಾಗಿರ್ಬೇಕು, ಅಂದ್ರೆ ಎಳೆಯ ಹುಲ್ಲಾಗಿರ್ಬೇಕು.
ಬೆಸ ಸಂಖ್ಯೆಗಳು ಶಕ್ತಿ ತತ್ವದೊಂದಿಗೆ ಸಂಬಂಧ ಹೊಂದಿವೆ. ದೂರ್ವೆಯನ್ನ ಹೆಚ್ಚಾಗಿ ಬೆಸ ಸಂಖ್ಯೆಯಲ್ಲಿ ಅರ್ಪಿಸಲಾಗುತ್ತೆ. ಕನಿಷ್ಠ ಮೂರು ಅಥವಾ ಐದು, ಏಳು, ಇಪ್ಪತ್ತೊಂದು ಇತ್ಯಾದಿ. ಈಗಾಗಲೇ ಹೇಳಿದಂತೆ ಶ್ರೀ ಗಣಪತಿಗೆ ಇಪ್ಪತ್ತೊಂದು ದೂರ್ವೆ ಅರ್ಪಿಸೋದು ಉತ್ತಮ. ಸಂಖ್ಯಾಶಾಸ್ತ್ರದ ಪ್ರಕಾರ ಇಪ್ಪತ್ತೊಂದು ಸಂಖ್ಯೆಯು ಎರಡು ಪ್ಲಸ್ ಒಂದು ಮೂರು ಆಗಿದೆ. ಶ್ರೀ ಗಣಪತಿಯು ಸಂಖ್ಯೆ ಮೂರರೊಂದಿಗೆ ಸಂಬಂಧ ಹೊಂದಿದ್ದಾನೆ. ಶ್ರೀ ಗಣಪತಿ ವಿಗ್ರಹದ ಮುಖವನ್ನ ಹೊರತುಪಡಿಸಿ ಇಡೀ ದೇಹವನ್ನ ದೂರ್ವೆಯಿಂದ ಮುಚ್ಚಬೇಕು. ಹೀಗೆ ದೂರ್ವೆಯ ಸುಗಂಧವು ವಿಗ್ರಹದ ಸುತ್ತಲೂ ಹರಡುತ್ತೆ. ಜ್ಯೋತಿಷ್ಯದ ಪ್ರಕಾರ ನೀವು ಪದೇ ಪದೇ ಸಂದರ್ಶನಗಳನ್ನ ನೀಡ್ತಿದ್ರೂ ನಿಮಗೆ ಉದ್ಯೋಗ ಸಿಗ್ತಾ ಇಲ್ಲ ಅಂತಾದ್ರೆ ವಿನಾಯಕನ ಆಶೀರ್ವಾದವನ್ನ ಪಡಿಬೇಕಾಗುತ್ತೆ. ವಿಶೇಷವಾಗಿ ಬಲಭಾಗದಲ್ಲಿ ಸೊಂಡಿಲನ್ನ ಹೊಂದಿರೋ ಅಂದ್ರೆ ಬಲಮುರಿ ಗಣೇಶನ ಮುಂದೆ ಏಳು ಅಥವಾ ಹನ್ನೊಂದು ಗರಿಕೆಯನ್ನ ಅರ್ಪಿಸಿ. ನಂತರ ಗಣೇಶನ ಮುಂದೆ ಲವಂಗ ಮತ್ತು ವೀಳ್ಯದೆಲೆ ಇಟ್ಟು ಪೂಜಿಸಬೇಕು. ಇದಾದ ನಂತರ ಹೊಸ ಕೆಲಸಕ್ಕೆ ಅಥವಾ ಸಂದರ್ಶನಕ್ಕೆ ಹೋಗುವಾಗ ಈ ಲವಂಗ ಮತ್ತು ವೀಳ್ಯದೆಲೆಯನ್ನ ನಿಮ್ಮ ಜೊತೆ ತಗೊಂಡು ಹೋಗ್ಬೇಕು. ಹೀಗೆ ಮಾಡೋದ್ರಿಂದ ಗಣಪತಿಯ ವಿಶೇಷ ಅನುಗ್ರಹ ಮತ್ತು ಯಶಸ್ಸು ಕೂಡ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಬುಧ ದೋಷವನ್ನ ನಾಶ ಮಾಡೋಕೆ ಗಣೇಶ ದೇವಸ್ಥಾನದಲ್ಲಿ ಹನ್ನೊಂದು ಗರಿಕೆಯನ್ನ ಅರ್ಪಿಸಿ. ಇದನ್ನ ಮಾಡೋದ್ರಿಂದ ಗಣೇಶನು ಸಂತೋಷವಾಗ್ತಾನೆ ಮತ್ತು ನೀವು ಅವನ ಅನುಗ್ರಹವನ್ನ ಪಡಿತೀರಿ. ಗಣಪತಿಯ ಆರಾಧನೆಯಲ್ಲಿ ದೂರ್ವಾವನ್ನ ಅರ್ಪಿಸ್ಬೇಕು. ಗಣಪತಿ ದೇವನಿಗೆ ಇದನ್ನ ಅರ್ಪಿಸುವ ಮೂಲಕ ಬಹಳ ಬೇಗ ಆಶೀರ್ವಾದವನ್ನ ಪಡ್ಕೊಳ್ಬಹುದು. ಗಣೇಶನ ತಲೆಯ ಮೇಲೆ ದುರ್ವಾವನ್ನ ಅರ್ಪಿಸಬೇಕು ಅನ್ನೋದನ್ನ ಭಕ್ತರು ನೆನಪಲ್ಲಿಟ್ಕೊಳ್ಬೇಕು. ಬುಧವಾರ ಇಪ್ಪತ್ತೊಂದು ಗರಿಕೆಯನ್ನ ಗಣಪತಿ ದೇವಾಲಯಕ್ಕೆ ಕೊಟ್ಟು ಆ ಗರಿಕೆಯನ್ನ ಗಣಪತಿ ಸೊಂಡಿಲಲ್ಲಿಟ್ಟು ಪೂಜಿಸಿ ಅವುಗಳನ್ನ ನಿಮ್ಮ ಹತ್ರ ಇಟ್ಕೊಳ್ಳೋದ್ರಿಂದ ನೀವು ಯಾವ ಕೆಲಸಕ್ಕೆ ಕೈ ಹಾಕ್ತೀರಾ ಆ ಕೆಲಸಗಳಲ್ಲಿ ನಿಮಗೆ ಯಶಸ್ಸು, ಜಯ ಸಿಗುತ್ತೆ. ಒಂದೇ ಒಂದು ವಾರ ಆ ಗರಿಕೆ ನಿಮ್ ಹತ್ರ ಇರಬೇಕು. ನಂತರ ಅವುಗಳನ್ನ ಮರದ ಕೆಳಗಡೆ ಹಾಕಿ ಮತ್ತೆ ಬುಧವಾರ ಇದನ್ನೇ ಪುನರಾವರ್ತನೆ ಮಾಡಬಹುದು. ಇದೊಂದು ಚಮತ್ಕಾರಿ ಉಪಾಯ ಮಾಡ್ನೋಡಿ. ನಂತರ ನಮಗೆ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ.